ಶಿರಾನಗರದಲ್ಲಿ ವಿವಿಧ ಮಠಾಧೀಶರು ಹಾಗೂ ವಿವಿಧ ಸಂಘಟನೆಗಳ ವತಿಯಿಂದ ಹಕ್ಕೊತ್ತಾಯ ಪ್ರತಿಭಟನೆ ನಡೆಸಲಾಯಿತು. ಬೃಹತ್ ಹಕ್ಕೊತ್ತಾಯ ಪ್ರತಿಭಟನೆಯಲ್ಲಿ ಡಾಕ್ಟರ್ ಜಿ.ಪರಮೇಶ್ವರ್ ಅವರನ್ನ ಮುಖ್ಯಮಂತ್ರಿ ಮಾಡಬೇಕೆಂದು ಒತ್ತಾಯಿಸಿ ನಗರದ ದರ್ಗಾ ಸರ್ಕಲ್ನಿಂದ ಕಾಲ್ನಡಿಗೆ ಜಾಥಾ ನಡೆಸಿ ನಂತರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಲ್ನಲ್ಲಿ ಹಕ್ಕೊತ್ತಾಯ ಪ್ರತಿಭಟನೆ ನಡೆಸಲಾಯಿತು.
ಹಲೋ, ಎಲ್ಲ ಸಾವಧಾನವಾಗಿ ಬರ್ರಿ. ಹಿಂದೆ ಬನ್ನಿ, ಒಂದೇ ಲೈನಲ್ಲಿ ಬರ್ರಿ.
ಹಕ್ಕೊತ್ತಾಯ ಪ್ರತಿಭಟನೆಯಲ್ಲಿ ಶ್ರೀ ಕ್ಷೇತ್ರ ಬೆಳ್ಳಾವಿ ಮಠದ ಪೀಠಾಧ್ಯಕ್ಷರಾದ ಶ್ರೀ ಕಾರದ ವೀರಬಸವ ಸ್ವಾಮೀಜಿ, ಸೇವಾಲಾಲ್ ಸ್ವಾಮೀಜಿ, ಯಾದವ ರಮಾನಂದ ಸ್ವಾಮೀಜಿ, ಜರ್ಮನಿಯ ಸೈಮನ್ ಸ್ವಾಮೀಜಿ, ತುರುವೇಕೆರೆ ತಿಪ್ಪೇರುದ್ರ ಸ್ವಾಮೀಜಿ, ಕಾರದ ಮಠದ ಶ್ರೀಗಳು ಹರಳಯ್ಯ, ಗುರುಪೀಠದ ಹರಳಯ್ಯ ಸ್ವಾಮೀಜಿ, ಕೊರಟಗೆರೆ ನಾಗೇಂದ್ರ ಸ್ವಾಮೀಜಿ, ಮಹಾಲಿಂಗ ಸ್ವಾಮೀಜಿ, ಕರ್ನಾಟಕ ಭೀಮಸೇನಾ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ಎನ್ ದಾಸಪ್ಪ, ತಾವರೆಕೆರೆ ಬಲರಾಮ್ ಸೇರಿದಂತೆ ಇನ್ನೂ ಹಲವರು ಮುಖಂಡರುಗಳು, ನಾಗಸಾಧುಗಳು ಭಾಗವಹಿಸಿದರು.
ಒಂದೇ ಸಾಲಿನಲ್ಲಿ ಬರ್ರಿ. ಎರಡಲ್ಲ, ಎರಡು ಲೈನ್ ಮಾಡಿ.
ಚೆನ್ನನಹಳ್ಳಿ ಛಲವಾದಿ ಮಠ ಪೀಠಾಧ್ಯಕ್ಷರಾದ ಬಸವಲಿಂಗವಂತ ಸ್ವಾಮೀಜಿ ಮಾತನಾಡಿ, ರಾಜ್ಯದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ, ಉಪಮುಖ್ಯಮಂತ್ರಿಗಳಾಗಿ ಹಲವು ಖಾತೆಗಳನ್ನು ಪಡೆದು ಎಲ್ಲಾ ರೀತಿಯ ಅನುಭವ ಹೊಂದಿರುವ ಡಾಕ್ಟರ್ ಜಿ.ಪರಮೇಶ್ವರ್ ಅವರಿಗೆ ಕಾಂಗ್ರೆಸ್ ಹೈಕಮಾಂಡ್ ಮುಖ್ಯಮಂತ್ರಿ ಸ್ಥಾನ ಕೊಡುತ್ತಿದ್ದರೆ ಅದು ರಾಜ್ಯಕ್ಕೆ ಮಾಡಿದ ಅಪಮಾನವಾಗುತ್ತದೆ ಎಂದು ಒತ್ತಾಯಿಸಿದರು.
ದಲಿತರು ಈ ಭಾಗದಲ್ಲಿ ಮಾತಾಡ್ತಾ ಇರ್ತಾರೆ, ಡಾಕ್ಟರ್ ಜಿ.ಪರಮೇಶ್ವರ್ ಅವರು ದಲಿತರಿಗೆ ಏನು ಮಾಡಿಲ್ಲ ಅಂತ ಹೇಳಿ. ಹೀಗಾಗಿ ಬೇರೆ ಬೇರೆ ವರ್ಗದವರಿಗೆ ಹೆಚ್ಚು ಸಹಾಯ ಮಾಡಿದ್ದಾರೆ. ಈಗ ಮೇಲ್ವರ್ಗ ಕೆಳವರ್ಗ ಅನ್ನೋ ಭೇದ ಇಲ್ದಲೆ ಎಲ್ಲರಿಗೂ ಕೂಡ ಸಹಾಯ ಮಾಡಿದಂತಹ ಒಬ್ಬ ಏಕೈಕ ವ್ಯಕ್ತಿ ಡಾಕ್ಟರ್ ಜಿ.ಪರಮೇಶ್ವರ್ ಅವರು. ಹೀಗಾಗಿ ನಾವು ಹೈಕಮಾಂಡ್ಗೆ ಒತ್ತಾಯ ಮಾಡ್ತಾ ಇದ್ದೀವಿ, ಎಲ್ಲ ಪೂಜ್ಯರು ಕೂಡ ಹೈಕಮಾಂಡ್ಗೆ ಒತ್ತಾಯ ಮಾಡ್ತಾ ಇದ್ದೀವಿ. ಡಾಕ್ಟರ್ ಜಿ.ಪರಮೇಶ್ವರ್ ಅವರನ್ನ ಈ ಕರ್ನಾಟಕದಲ್ಲಿ ತಾವು ಮುಖ್ಯಮಂತ್ರಿಯನ್ನಾಗಿ ಮಾಡಿ ಈ ಕರ್ನಾಟಕದ ಸಮಗ್ರ ಅಭಿವೃದ್ಧಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ನಾವು ಕೇಳ್ಕೊಂತಾ ಇದ್ದೀವಿ.
ನೀವು ಮುನಿಯಪ್ಪ ಕೊಡ್ತೀರಾ? ಕೊಡಿ, ಸಂತೋಷ, ನಾನು ಆರ್ಥಿಕವಾಗಿ ಸ್ವೀಕರಿಸ್ತೀನಿ. ಆತ ಏಳೆಂಟು ಸರಿ MP ಆಗಿದ್ದಾನೆ, ಮುನಿಯಪ್ಪ ಕೊಡಿ, ತೊಂದರೆ ಇಲ್ಲ, ನಾನು ಖುಷಿ ಪಡ್ತೇನೆ. ಇನ್ನು ಯಾರಿಗೆ ಕೊಡಿ, ದಲಿತರು ಕೊಡಿ ಅಂತ ಅವರು ಹಾರ್ಟ್ಲಿ ಹೇಳಿದಾಗ ಮತ್ತೆ ವಿಶಾಲ ಮನಸ್ಥಿತಿ, ಒಗ್ಗಟ್ಟು ಇದೆ ನಮ್ಮಲ್ಲಿ ಅನ್ನೋದು ಅರ್ಥ ಆಯ್ತಲ್ವಾ? ನಾವೆಲ್ಲ ವಲಯ ಮತ್ತು ಮಾದಿಗ ಸಮುದಾಯದವರು ಒಗ್ಗಟ್ಟಿನಲ್ಲಿ ಇದೀವಿ ಅನ್ನೋದು ಅರ್ಥ ಆಯ್ತಲ್ವಾ? ಹಾಗಿದ್ಮೇಲೆ ಸರ್ಕಾರ ನಡೆಸುವಂತ ಮಹನೀಯರು ಯೋಚನೆ ಮಾಡಬೇಕು. ಸಿದ್ದರಾಮಯ್ಯನವರಾಗ್ಲಿ, ಡಿ.ಕೆ. ಶಿವಕುಮಾರ್ ಆಗ್ಲಿ.
ಆದರೆ ಕಾಂಗ್ರೆಸ್ ಪಕ್ಷಕ್ಕೆ ತಳ ಸಮುದಾಯದ ಒಬ್ಬ ವ್ಯಕ್ತಿ ಮುಖ್ಯಮಂತ್ರಿ ಮಾಡಬೇಕು ಅನ್ನುವಂಥ ಆಲೋಚನೆ ಇದುವರೆಗೂ ಬಂದಿಲ್ಲದಿರುವುದು ಭಾರಿ ದುರದೃಷ್ಟಕರ ವಿಚಾರ. ಹಾಗಾಗಿ ಕಾಂಗ್ರೆಸ್ನ ಹೈಕಮಾಂಡ್ ಏನಿದೆ, ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು ಮತ್ತು ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರು ಈ ಬಾರಿ ಅವರಿಗೆ ಒಂದು ಅವಕಾಶವನ್ನು ಕೊಡಬೇಕಾಗ್ತದೆ. ಜಿ ಪರಮೇಶ್ವರ್ ಅವರಿಗೆ ಮುಖ್ಯಮಂತ್ರಿಯನ್ನಾಗಿ ಮಾಡಿ ಕರ್ನಾಟಕದ ಸರ್ವತೋಮುಖ ಬೆಳವಣಿಗೆಗೆ ಅವರು ಸಾಕ್ಷಿಯಾಗಬೇಕು ಅನ್ನುವಂಥ ವಿಚಾರವನ್ನ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಹೇಳ್ತಾ, ಮುಂದೆಯೂ ಕೂಡ ಅವರು ರಾಜ್ಯದ ಹಿತವನ್ನು ಕಾಪಾಡ್ತಾರೆ ಎನ್ನುವ ಆಶೆ ಮತ್ತು ನಂಬಿಕೆಯನ್ನಿಟ್ಕೊಂಡು.
ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ. ಅವರು ಸಂವಿಧಾನವನ್ನ ಬರೆದು ಅನುಷ್ಠಾನಗೊಂಡಿದ್ದಾಗ 1949, 1949ರಲ್ಲಿ ನಮಗೆ ನಾವು ಸಂವಿಧಾನವನ್ನ ಅರ್ಪಣೆ ಮಾಡಿಕೊಂಡಾಗ ಒಬ್ಬ ವ್ಯಕ್ತಿ ಬಂದು ಹೇಳ್ತಾರೆ, ಸಂವಿಧಾನದಿಂದ ಏನೂ ಬದಲಾಗುವುದಿಲ್ಲ ಅಂತ ಒಬ್ಬ ವ್ಯಕ್ತಿ ಹೇಳ್ತಾನೆ. ಆಗ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ನನ್ನ ಸಂವಿಧಾನ ಅನುಷ್ಠಾನಕ್ಕೆ ಬರುವುದಕ್ಕಿಂತ ಪೂರ್ವದಲ್ಲಿ ರಾಣಿಯ ಹೊಟ್ಟೆಯಲ್ಲಿ ಹುಟ್ಟಿದ ಮಗನನ್ನ ರಾಜನನ್ನಾಗಿ ಸ್ವೀಕರಿಸುತ್ತಿತ್ತು ಈ ಸಮಾಜ. ನನ್ನ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅನುಷ್ಠಾನಕ್ಕೆ ಬಂದ ಮೇಲೆ ಮತಪೆಟ್ಟಿಗೆಯಲ್ಲಿ ರಾಜನನ್ನಾಗಿ ಹುಟ್ಟಿಸ್ತೀನಿ ಅಂತ ಅಂಬೇಡ್ಕರ್ ಅವರು ಹೇಳಿತ್ತು. ಮತಪೆಟ್ಟಿಗೆಯ ರಾಜರಾಗ್ಬೇಕು ಅನ್ನೋದಕ್ಕೆ ಯಾರನ್ನ ನಾವು ಹೇಳ್ತಾ ಇದೀವಿ ಅಂದ್ರೆ ಡಾಕ್ಟರ್ ಜಿ ಅನ್ನ ಈ ನಾಡಿನ ಮುಖ್ಯಮಂತ್ರಿ ಮಾಡ್ಬೇಕು ಅನ್ನುವಂಥದ್ದು.
ಆಶೀರ್ವಾದವನ್ನ ಮಾಡಲಿಕ್ಕೆ ಈ ಒಂದು ಮಹಾವೇದಿಕೆಯಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಹಿಂದುಳಿದ ದಲಿತ ಸಮುದಾಯದ ಸಮಾಜವನ್ನ ಜಾಗೃತವನ್ನಗೊಳಿಸಿರ್ತಕ್ಕಂತಹ ನಮ್ಮ ಎಲ್ಲ ಆತ್ಮೀಯ ಪೂಜ್ಯರಿಗೆ, ಅದೇ ರೀತಿಯಾಗಿ ಬಹಳ ವಿಶೇಷವಾಗಿ हमारा ये कार्यक्रम में बहुत बहुत दूर से हमारा नागा साधु महाराज ने आया है। कितना सुंदर दिख रहा है। आज कर्नाटका कांग्रेस में एक मंत्री है डॉक्टर जी परमेश्वर जी ने आगे मुख्यमंत्री बनने वाला है, उसलिए आप आशीर्वाद करने के लिए आए हैं। ऐसा एक नागा साधु महाराज को जोर से ताली बजा के उनको अभिनंदन करना चाहिए। ಬಹಳ ಸಂತೋಷ ಇವತ್ತಿನ ಈ
2013-14ರಲ್ಲೇನೆ ಪರಮೇಶ್ವರ್ ಅವರು ಸಿಎಂ ಆಗ್ಬೇಕಾಗಿತ್ತು ಅಂತಂದು ಎಲ್ಲರೂ ಹೇಳ್ತಿದ್ದಾರೆ. ಆ ಒಂದು ಮುಖ್ಯಮಂತ್ರಿ ಸ್ಥಾನದಿಂದ ವಂಚಿತರಾಗಿರೋರು ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಕರ್ನಾಟಕ ಕಾಂಗ್ರೆಸ್ ಪಕ್ಷದಲ್ಲಿ ಇನ್ನೂ ಅನೇಕ ಜನ ಎಲ್ಲಾ ವರ್ಗದವರು ಮುಖ್ಯಮಂತ್ರಿ ಆಗಂತ ಅರ್ಹತೆ ಇರುವಂತವ್ರು, ಸಾಮರ್ಥ್ಯ ಇರೋರು ಇದ್ದಾರೆ. ಆದ್ರೆ ಅವರಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥವ್ರು, ಪ್ರಥಮ ಸ್ಥಾನದಲ್ಲಿರ್ತಕ್ಕಂಥವ್ರು ಮತ್ತು ಬಹಳಷ್ಟು ಅನ್ಯಾಯ ಆಗಿರ್ತಕ್ಕಂಥದ್ದು ಡಾಕ್ಟರ್ ಜಿ.ಪರಮೇಶ್ವರ್ ಅವರಿಗೆ.
ಇವ್ರನ್ನ ಮುಖ್ಯಮಂತ್ರಿ ಮಾಡ್ಬೇಕಂತ ತುಮಕೂರು ಜಿಲ್ಲೆಯಿಂದ ಎಲ್ಲ ಅಭಿಮಾನಿಗಳು, ಬಂಧುಗಳು, ಸರ್ವ ಜನಾಂಗದವರು ಎಲ್ಲರೂ ಬಂದಿದ್ದಾರೆ. ಹಾಗಾಗಿ ಅವ್ರಿಗೆಲ್ಲ ಸ್ವಾಗತ ಕೋರ್ತಾ ರಾಜ್ಯದ ಮುಖ್ಯಮಂತ್ರಿ ಡಾಕ್ಟರ್ ಜಿ.ಪರಮೇಶ್ವರನ್ನ ಮಾಡಲೇಬೇಕು ಅಂತನ ಈ ಸಿರಾ ತಾಲೂಕಿನಲ್ಲಿ ಒಂದು ಉತ್ತಮವಾದ ಬೃಹತ್ ಸಮಾವೇಶ ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೀವಿ. ಆದ್ದರಿಂದ ಹೈಕಮಾಂಡ್ಗೆ ಒತ್ತಾಯ ಮಾಡ್ತಾ ಇದ್ದೀವಿ ನಾವು. ಮಲ್ಲಿಕಾರ್ಜುನ ಸಾಹೇಬರಿಗೆ ಹಾಗೂ ರಾಹುಲ್ ಗಾಂಧಿ ಅವರಿಗೆ, ಸೋನಿಯಾ ಮೇಡಮ್ ಅವರಿಗೆ ಈ ಮುಖಾಂತರ ತಿಳಿಸುವುದೇನೆಂದ್ರೆ, ಇಲ್ಲಿಗೆ 70 ವರ್ಷದಿಂದ ರಾಜ್ಯದಲ್ಲಿ ನಾವು ದಲಿತರು 70 ವರ್ಷದಿಂದ ಮತಗಳನ್ನು ಹಾಕೊಂಡು ಬರ್ತಾ ಇದ್ದೀವಿ. ನಾಮಕಾವಸ್ಥೆಗೆ ನಮ್ಮನ್ನ ಲೀಡರ್ ಅಂತ ಮಾಡಿದ್ದಾರೆ. ಆದರೆ ಕರ್ನಾಟಕದಲ್ಲಿ ಪ್ರಭಾವ ರಾಜಕಾರಣಿ, ದಲಿತರ ಹೋರಾಟಗಾರ ಡಾಕ್ಟರ್ ಜಿ.ಪರಮೇಶ್ವರ್ ಅವರನ್ನ ರಾಜ್ಯದ ಮುಖ್ಯಮಂತ್ರಿ ಮಾಡ್ಬೇಕಂತ ಎಲ್ಲ ತುಮಕೂರು ಜಿಲ್ಲೆಯ ಸಮಸ್ತ ಜನಾಂಗದವರು, ಅಭಿಮಾನಿಗಳು, ಕಾರ್ಯಕರ್ತರು ಕೇಳ್ತಾ ಇದ್ದಾರೆ.